कर ये कर ये दिला मोदी और इधर अडजस्ट मारको ना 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 ऐसा नहीं करना जी पाप होता है वो <laughs> <laughs> तो लोग कहते हैं हम क्या कहेंगे हम ऐसा गलती नहीं करेंगे हम कहेंगे एक दब मारेगा तो दूसरा अवगत दे। ಸಿಹಿ ಮುಖಾಡಂತೇಳಿಗಳ ಸಂತಾನ ನಮ್ಮದು ವೀರ ಸಂತಾನ ನಮ್ಮಮ್ಮ ನಮಗೆ ಎದೆ ಹಾಲು ಕೂಡಿಬೇಕು ಕೂಡ ಬೆಳೆಸಾಳೆ ಯಾವುದೋ ಬೇವರಿಸಿ ಹಾಲು ಅದಕ್ಕೋಸ್ಕರ ನಮಗೆ ನಮ್ಮ ಭಾಷೆ ಗಂಡು ಭಾಷೆ ಜನ್ಮತಃ ಬಂದಿದ್ದಾರೆ ನೀವು ಏಕವಚನದಲ್ಲಿ ಮಾತಾಡಿದ್ರೆ ನಾವು ಏಕವಚನದಲ್ಲಿ ಮಾತಾಡ್ತೀವಿ ನೀವು ಕಲ್ತ್ಕೊಳ್ಳಿ ಸಭ್ಯತೆಯನ್ನ ಸಂಸ್ಕೃತಿಯನ್ನ ನೀವು ಕಲ್ತ್ಕೊಳ್ಳಿ ದೃಢಹಂಕಾರದ ಪತ್ರಕರ್ತರಿಗೆ ಅಲ್ಲಿರುವಂತಹ ಶಾಸಕರಿಗೆ ಯಾವ ರೀತಿ ಏಕವಚನದಲ್ಲಿ ಬೇಕಾ ಇರ್ತ ಮನುಷ್ಯ ನಮಗಾಗಲ್ವಾ ನಮ್ಮ ಹತ್ರ ತಾಕತ್ತ ಇವತ್ತು ನಾವೇನೋ ಹೇಳಿದ್ರೆ ಅಯೋಯ್ಯ ಪಾಪ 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 ಅಂತ ನೀವು ಮಾಡಿದ ಸರಿಯಿಂದ ದಯವಿಟ್ಟು ಟಿವಿಯಲ್ಲಿ ಚರ್ಚೆ ನಡೀತಾ ಇದೆ ಅದು ನಡೀತಾ ಇದೆ ನಡೀತು ರುದ್ರಾಭಿಷೇಕ ನಡೀತಾ ಇದೆ ಈಶ್ವರ ವಿವಾದಗಳು ಇಲ್ಲದೆ ಯಾವತ್ತೂ ಕೂಡ ಲೀಡರ್ಶಿಪ್ ಕಳೆಯೋದಿಲ್ಲ ಯಾರು ಹೆದರ್ತಾರೆ ವಿವಾದಕ್ಕೆ ಹೆದರ್ತಾರೆ ಅವ್ರ ಹಾಂಗ್ ಬಂದ್ರೆ ಹಂಗೆ ಇವ್ರಿಗೆ ತಿಳ್ಕೊಂಡ್ರೆ ಹಂಗೆ ಇಂಥವ್ರಿಗೆ ಲೀಡರ್ ಆಗ್ಲಿಕ್ಕೆ ಆಗುದಿಲ್ಲ ನಾನು ಎಂ ಎಲ್ ಎ ಆಗಬಹುದು ಎಂ ಪಿ ಆಗ್ಬಹುದು ಆದ್ರೆ ಜನಮಾನಸದಲ್ಲಿ ಲೀಡರ್ ಆಗ್ಲಿಕ್ಕೆ ಆಗೋದಿಲ್ಲ ಲೀಡರ್ ಆಗ್ಬೇಕಾದ್ರೆ ವಿವಾದವನ್ನ ಸ್ಥಾನ ಮಾಡಬೇಕು ಎದುರುಗಡೆ ಎದೆ ಕೊಟ್ಟು ನಿಂತ್ಕೋಬೇಕು ಯಾರು ಏನ್ ಹೇಳ್ತಾರೆ ಅದನ್ನು ಎದುರಿಸಬೇಕು ಅದಕ್ಕೊಂದು ತಾಕತ್ತು ಬೇಕಾಗುತ್ತೆ ನೀವು ಕೊಟ್ಟಿರ್ತಕ್ಕಂಥ ಓಟು ಆ ತಾಕತನ್ನು ನನಗೆ ಕೊಟ್ಟಿದೆ ಬೇಡ ಅಂತಂದ್ರೂ ಕರ್ಕೊಂಬಂದು ಕೂಡಿಸ್ತಿರಲ್ಲ ಇದು ಪ್ರೀತಿ ಇದು ವಿಶ್ವಾಸ ಈ ಪ್ರೀತಿ ಮತ್ತು ವಿಶ್ವಾಸ ನನ್ನನ್ನು ಹೊಂದಾಣಿಕೆ ಮಾಡಿಕೊಳ್ಳ್ರಿ ಅಂತ ನೀವು ನನ್ನ ಓಟ್ ಕೊಟ್ಟಿಲ್ಲ ಕಂಡ್ರಿ ನಾವು ನೀನ್ ಓಟ್ ಕೊಡ್ತೀವಿ ಮಾಡಿ ಹೊಂದಾಣಿಕೆ ಮಾಡ ರಾಜಕಾರಣದಲ್ಲಿ ಅದಕ್ಕೋಸ್ಕರ ಕೊಟ್ಟಿಲ್ಲ ಸ್ವಾಭಿಮಾನದ ಓಟನ್ನ ನೀವು ಕೊಟ್ಟಿದ್ದೀರಿ ಮತ್ತೊಬ್ಬರು ತಲೆ ತಿನ್ಕಂಬ ಅಂತ ನೀವು ನನಗೆ ಓಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಪ್ರತಿ ಶಾತಂ ಮುಳ್ಳಿಂದ ಮುಳುಗ ಆ ಒಂದು ಪಾಠ ನೀವೇ ಹೇಳಿಕೊಟ್ಟಿದೀರಿ ನೀವೇ ಓಟ್ ಕೊಟ್ಟಿದ್ದೀರಿ ನಿಮ್ಮ ಓಟಿಗೆ ಗೌರವ ಬೇಕು ಅಂತಾದ್ರೆ ನಾನು ಹೇಳಿದ್ದು ಸರಿ ತಲೆ ತಗ್ಸಿದ್ರೆ ಎಲ್ಲ ರೀತಿಯಲ್ಲಿ ಅದು ನೀವು ಕೊಟ್ಟಿರೋ ಓಟಿಂಗ್ ಅಪಮಾನ ಸ್ವಾಭಿಮಾನಕ್ಕೆ ಅವಮಾನ ಸ್ವಾಭಿಮಾನಕ್ಕೆ ಅವಮಾನ ತಲೆ ತಗ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ ಜೀವ ಇರೋ ತನಕ ತಲೆ ತಗ್ಸ್ಲಿಕ್ಕೆ ಸಾಧ್ಯ ಇಲ್ಲ ಯಾರು ಕುಣಿತಾರು ಕುಂಕೊಂಡು ಹೋಗ್ಲಿ ನೋಡೋಣ ತಾಂಡು ನಮ್ಮವರಿಗೂ ಬರುತ್ತೆ ದಯವಿಟ್ಟು ತೀಸ್ರಿ ಬಾರ್ ಮೋದಿ ಸರ್ಕಾರ ಏ ಸಾಕಾರ್ ಬೋನಾಯಿ ಕುಚ್ ಬಿ ನಾಚ್ರೆ ये युद्ध भूमि है यहां शास्त्रीय संगीत और घटना की नहीं चलेगा युद्ध भूमि की भाषा अलग, अलग होती है अलग होती है तो उसी भाषा में बोलना पड़ता है उसी भाषा में हमें समझाना पड़ता है यहां संगीत सुनाने का स्टेज नहीं है यह युद्ध भूमि है इष्य बेरे भाष्य डेविड अलग के ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಪ್ರೀತಿಯ ಧಾರೆಯನ್ನು ಎಳೆದಿರ್ತಕ್ಕಂಥದ್ದು ನೀವು ನೀವ್ ಹೇಳಿ ನೀವು ತಪ್ಪು ಅಂತ ನಾ ಒಪ್ಕೊಂತೀನಿ ಯಾವನ್ನು ಹೇಳಿದ್ರೆ ನಾನು ಕೇಳುದು